ಎಲ್ಲರಿಗೂ ನಮಸ್ಕಾರ. ಭಾರತ ದೇಶ 140 ಕೋಟಿ ಪ್ಲಸ್ ಜನಸಂಖ್ಯೆ ಇರುವಂಥ ದೇಶ. ಇಂಥ ಒಂದು ಅದ್ಭುತವಾದಂಥ ದೇಶದಾಗ ನಾವು ಬದುಕಬೇಕಾದಾಗ ನಾವು ನಮ್ಮ ಸಾಮಾನ್ಯ ಜ್ಞಾನದಿಂದ ಯೋಚನೆ ಮಾಡಿದ್ವಿ ಅಂದರೆ, 140 ಕೋಟಿ ಜನಕ್ಕೆ ಫ್ರೀ ಕೊಟ್ಟರೆ ಎಷ್ಟು ದಿನ ಈ ದೇಶ ನಡಿತೈತಿ? ನಡೆದ್ರೂ ಹೆಂಗೆ ನಡಿತೈತಿ? ಯಾವ ರೀತಿ ನಡಿತೈತಿ? ಯಾವ ರೀತಿ ನೀವು ಕಷ್ಟ ಅನುಭವಿಸ್ಬೇಕಾಗತ್ತೆ? ಯಾವ್ದಾರ ಊರಿಗೆ ಹೋಗಬೇಕಾದಾಗ ನಿಮ್ಗಾರ ಎಂಥ ರೋಡ್ ಸಿಗ್ತಾವೆ? ಒಳ್ಳೆ ರೋಡ್ಸ್ ಬೇಕೋ ಏನೋ ಸಣ್ಣ ರೋಡ್ನಾಗ ಆಕ್ಸಿಡೆಂಟಾಗಿ ಫ್ಯಾಮ್ಲೀಸ್ಗೆ, ಒಂದೊಂದು ಸಲ ನಮ್ಮ ಫ್ರೆಂಡ್ಸಿಗೆ ನಾವು ಕಳ್ಕೊತೀವಿ. ಎದಕ್ಕೆ? ನಾವು ಫ್ರೀ ಆಗಿ ಏನಾದರೂ ತೊಗೊಂಡು ಡೆವಲಪ್ಮೆಂಟಿಗೆ ಇನ್ವೆಸ್ಟ್ ಮಾಡಿಲ್ಲ ಅಂದ್ರೆ ಗೌರ್ಮೆಂಟ್. ಈಗ ನಾವು ಓಟ್ ಹಾಕಬೇಕಾದಾಗ ನಮ್ಗೆ ಯೋಚನೆ ಇರಬೇಕು, ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ, ಮುಂದೆ ಬರುವಂಥ ಪೀಳಿಗೆಗೆ ನಾವು ಎಂಥ ಒಂದು ಭಾರತನ ಕೊಟ್ಟು ಹೋಗ್ತೀವಿ. ಇವತ್ತು ನಾನು ತಿಂದೆ, ಉಂಡೆ, ಸತ್ತೆ, ನಾವು ಬದುಕಾಕ ಯಾರ್ದೂ ತಲೆ ಹೊಡಿಲಾರ್ದಂಗೆ, ಯಾರ ಕಡೆನೂ ಫ್ರೀ ತೊಗೊಲಾರ್ದಂಗೆ ಒಂದು ಒಳ್ಳೆ ಸರ್ಕಾರಕ್ಕೆ, ಒಂದು ಒಳ್ಳೆ ಲೀಡರ್ಸಿಗೆ ನಾವು ಓಟ್ ಹಾಕಿದ್ವಿ ಅಂದರೆ ಅದ್ಭುತವಾದಂಥ ದೇಶನ ನಾವು ಕಟ್ಬೋದು. ಅದಕ್ಕೆ ಒಳ್ಳೆ ರೋಡ್, ಒಳ್ಳೆ ಟ್ರೈನ್, ಒಳ್ಳೆ ರೋಡು, ಒಳ್ಳೆ ಟ್ರೈನ್, ಒಳ್ಳೆ ಏರ್ಪೋರ್ಟು, ಒಳ್ಳೆ ಕನೆಕ್ಟಿವಿಟಿ ಇದ್ದಾಗ ಒಳ್ಳೆ ಒಳ್ಳೆ ಕಂಪ್ನಿಗಳ ಉದ್ಭವ ಆಗ್ತಾವೆ, ಒಳ್ಳೆ ಒಳ್ಳೆ ಕಂಪ್ನಿಗಳು ಸ್ಟಾರ್ಟ್ ಆಗ್ತಾವೆ, ಅವು ಗ್ರೋ ಆಗ್ತಾವೆ. ಅವು ಗ್ರೋ ಆದಾಗ ಕೆಲಸ ಸಿಗ್ತಾವೆ. ಈಗ ನಿಮ್ಗೆ ನಾಟಕ ಮಾಡೋರು ಸಿಗ್ತಾರೆ ಇಲ್ಲಿ. ಒಳ್ಳೆ ರೋಡ್ ಬೇಡ, ಒಳ್ಳೆ ಟ್ರೈನ್ ಬೇಡ, ಕೆಲಸ ಬೇಕಂತಾರೆ. ತಮ್ಮ, ಕೆಲಸ ಯಾವಾಗ ಸಿಗುತ್ತೆ ಅಂದ್ರೆ ನಿಂಗೆ ಒಳ್ಳೆ ರೋಡು, ಒಳ್ಳೆ ಟ್ರೈನ್ ಕನೆಕ್ಟಿವಿಟಿ, ಕಂಪ್ನೀಸ್ ಅವಾಗ ಸ್ಟಾರ್ಟ್ ಆಗ್ತಾವೆ, ಅವಾಗ ಅವ್ರದ್ದು ರೇಟ್ ಪ್ರೊಡಕ್ಷನ್ ಮಾಡೋದು ಕಡಿಮೆ ಆಗುತ್ತೆ, ಅವಾಗ ಅವ್ರು ಜಗತ್ತಿನಾಗ ಕಾಂಪಿಟೇಟಿವ್ ಆಗ್ತಾರೆ. ಈಗ ಬೇರೆ ದೇಶಗಳಿಗೆ ಹೋಗೋ ಒಂದು ಆರ್ಡರ್ಸ್ ಏನಿರ್ತಾವೆ ನಮ್ಮ ದೇಶಕ್ಕೆ ಬರಬೇಕಂದ್ರೆ ನಮ್ಮ ದೇಶದಾಗ ಅದು ರೆಡಿ ಮಾಡೋ ಕಾಸ್ಟ್ ಏನೈತಿ, ಎಫಿಷಿಯನ್ಸಿ ಏನೈತಿ, ಚಲೋ ಇರ್ಬೇಕು. ಈಗ ನಿಮ್ಮ ಕಡೆ ಯಾಕೆ ಚೈನಾದ ಮೊಬೈಲ್ ಅದಾವು ಎಲ್ಲವೂ? 80% ಆಫ್ the import ಏನಾಗ್ತೈತಿ ಚೈನಾಲಿಂದ ಆಗುತ್ತೆ ವರ್ಲ್ಡಿಗೆ. ನಮ್ಮ ಇಂಡಿಯಾದಾಗೂ 140 ಕೋಟಿ ಜನ ಇದ್ದು ಇಂಪೋರ್ಟ್ ಮಾಡ್ತೀವಿ ಅಂದ್ರೆ ಮತ್ತು ನಮ್ದು ಏನು ಸ್ಕಿಲ್ ಐತೆ ನಮ್ಮ ಕಡೆ? ಇಷ್ಟು ಟ್ಯಾಲೆಂಟೆಡ್ ಇದ್ದು, ಇಷ್ಟು ಶಾಣೆ ಇದ್ದು, ಇಷ್ಟು ಇಂಟೆಲಿಜೆಂಟ್ ಇದ್ದು, ಇಂಗ್ಲೀಷ್ ಮಾತಾಡೋಕೆ ಬರ್ತೈತಿ, ಹಿಂದಿ ಮಾತಾಡೋಕೆ ಬರ್ತೈತಿ, ಲ್ಯಾಂಗ್ವೇಜಸ್ ಬರ್ತಾವೆ, ಇದೆಲ್ಲ ನಾಲೆಜ್ ಇದ್ದು ನಾವು ಗ್ರೋ ಆಗಿಲ್ಲ ಅಂದರೆ ನಮ್ಮ ಕಡೆ ಒಂದಿಷ್ಟು ಸ್ಕಿಲ್ ಸೆಟ್ ಬಿಲ್ಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ನಮ್ಮ ಸರ್ಕಾರದವರು ತೊಗೊಂಡಿದಂಥ ನಿರ್ಧಾರದ ಮೇಲೆ. ಅದಕ್ಕೆ ಕಾಂಪಿಟೇಟಿವ್ ಆಗಿರ್ಬೇಕು, ನಾವು ಜಗತ್ತಿನ ದೃಷ್ಟಿ ಒಳಗೆ ಕಾಂಪಿಟೇಟಿವ್ ಇರಬೇಕು. ಈಗ ಬೇರೆ ದೇಶದಾಗ ಏನು ರೆಡಿ ಆಗುತ್ತೆ ಪ್ರಾಡಕ್ಟ್, ಅದಕ್ಕಿಂತ ಬೆಟರ್ ಕ್ವಾಲಿಟಿ, ಬೆಟರ್ ಪ್ರೈಸ್ನಾಗ, ಕಡಿಮೆ ಪ್ರೈಸ್ನಾಗ ನಮ್ಗೆ ಸಿಗುತ್ತಂದ್ರೆ ನಮ್ಗೆ ದೇಶಕ್ಕೆ ಆರ್ಡರ್ ಸಿಗುತ್ತೆ, ನಮ್ಮ ದೇಶದ ಕಂಪ್ನಿ ಜಾಸ್ತಿ ಆಗ್ತಾವೆ. ಕಂಪ್ನಿಗಳು ಆಗಬೇಕಂದ್ರೆ ಅವ್ರಿಗೆ ಒಳ್ಳೆ ಕನೆಕ್ಟಿವಿಟಿ ಬೇಕು, ಒಳ್ಳೆ ರೋಡು ಬೇಕು. ಈಗ ನಾವು ಇಲ್ಲಿ ಫ್ರೀ ಕೇಳಕ್ಕೆ ಕುಂತ್ವಿ ಅಂದ್ರೆ ಮೂರ್ಖ ಲೀಡರ್ಸ್ ಆಗ್ತಾರೆ. ಒಳ್ಳೆ ರೋಡ್ ಕೊಡಂಗಿಲ್ಲ ಅವರು, ಒಳ್ಳೆ ಟ್ರೈನ್ ಕನೆಕ್ಟಿವಿಟಿ ಕೊಡಂಗಿಲ್ಲ. ಇಲ್ಲಿ ನಾ ಮುಟ್ಟಾಳ ಲೀಡರ್ಸ್ ನೋಡೀನಿ, ಒಳ್ಳೆ ಟ್ರೈನ್ ಬೇಕಾಗಿಲ್ಲ, ಒಳ್ಳೆ ರೋಡ್ ಬೇಕಾಗಿಲ್ಲ ಅಂದ್ರೆ ಅವ್ರೇನು ಹೇಳಂತಾರೆ ಅಂದ್ರೆ, ನಿಮ್ಗೆ ರೋಡ್ ಬೇಡ, ಟ್ರೈನ್ ಬೇಡ ಅಂದರೆ ನಿಮ್ಗೆ ಗಟರ್ನ್ಯಾಗ ಬಿದ್ದು ಸಾಯಿರಿ, ನೀವು ಪುಕ್ಷಟಿನ ಕೇಳಬೇಕು, ನೀವು ಭಿಕ್ಷುಕರಾಗೇನ ಬದುಕಬೇಕು, ಇದರ ಅರ್ಥ. ಅಂಥ ಪೊಲಿಟಿಕಲ್ ಲೀಡರ್ಸ್ಗೆ, ಅಂಥ ಗೌರ್ಮೆಂಟಿಗೆ ಓಟ್ ಹಾಕಕ್ಕೆ ಹೋಗ್ಬೇಡ್ರಿ. ಓಟ್ ಹಾಕಿದ್ರಿ ಅಂದ್ರೆ ಈಗಿನ ಮಟ್ಟ ಹೆಂಗೆ ಜೀವನ ಮಾಡಿರಿ ಹಂಗೆ ಜೀವನ ಮಾಡ್ಕೊತಿರ್ರಿ, ಆರಾಮಿರ್ರಿ. ಅದು ನೀರು ಗಟ್ರ ನೀರು ಬಿದ್ದರೂ ನಿಮಗೆ ಮಾತಾಡೋಕ್ಕಾಗಲ್ಲ. ಆ ಲೀಡ್ರ್ ಮತ್ತೆ ಮುಂದೆ ಬಂದಂದ್ರೆ ಅವಂದ ಕಾಲು ಮುಗಿದು ಜೈ ಅಂತೇಳಿ ಅನ್ಕೊಂಡ್ ಅಡ್ಡಾಡ್ಬೇಕು. ಅಂಥ ವಾತಾವರಣ ನಾವು ನೋಡ್ತೀವಿ ಇಲ್ಲಿ. ಒಳ್ಳೆ ರೋಡ್, ಒಳ್ಳೆ ಕನೆಕ್ಟಿವಿಟಿ, ಒಳ್ಳೆ ಟ್ರೈನ್ಸ್, ಒಳ್ಳೆ ಫ್ಲೈಟ್, ಒಳ್ಳೆ ಏರ್ಪೋರ್ಟ್ ಇವಿದ್ದು ಅಂದರೆ ಒಳ್ಳೆ ಒಳ್ಳೆ ಕಂಪ್ನಿಗಳಾಗ್ತಾವೆ. ಒಳ್ಳೆ ಎಜುಕೇಷನ್ ಸಿಸ್ಟಮ್, ನಮ್ಮದು ಇನ್ವೆಸ್ಟ್ಮೆಂಟ್ ಎಜುಕೇಷನ್ಗೆ ಆಗಬೇಕು, ಹಾಸ್ಪಿಟಲ್ಸ್ಗೆ ಆಗಬೇಕು. ಯಾವಾಗ ಅಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ಇತ್ತಂದ್ರೆ ನಿಮ್ಮದು ದುಡ್ಡು ಉಳಿತೈತಿ. ರೋಡ್ನಾಗ 2 ತಾಸು ಹೋಗೋಲ್ಲಿ 1 ತಾಸು ಹೋಗ್ತೀರಿ, ಅಷ್ಟು ಪೆಟ್ರೋಲ್ ಸೇವ್ ಆಗುತ್ತೆ. ಒಂದು ನೈಟ್ ಜರ್ನಿ 2 ತಾಸು ಜರ್ನಿ ಆತಂದ್ರೆ ನಿಮ್ಮದು 3-4 ಸಾವಿರ ಹೋಟೆಲ್ ರೊಕ್ಕ ಉಳಿತೈತಿ. ಅದಕ್ಕೆ ಫ್ರೀಯಾಗಿ ಕೊಟ್ಟು 140 ಕೋಟಿ ಮಂದಿಗೆ ಊಟ ಹಾಕೋಕ್ಕಾಗಂಗಿಲ್ಲ. ನೀವು ಒಂದು ಇಬ್ಬರು ಮೂರು ಮಂದಿ ಮನ್ಯಾಗ ಇರ್ತೀರಂದ್ರೆ ನಿಮ್ಮಪ್ಪ ನಿಮ್ಮವ್ವ, ನಮ್ಮಪ್ಪ ನಮ್ಮವ್ವ ನಮ್ಗೆ ಫ್ರೀ ಕೊಡಂಗಿಲ್ಲ, ಹೋಗ್ರಿ ದುಡೀರಿ ಅನ್ನೋದು ಅಂತಾರೆ. ಇಲ್ಲ, ಒಬ್ಬಂಗೆ ನಾ ಜಾಸ್ತಿ ಕೊಡ್ತೀನಿ, ಒಬ್ಬಂಗೆ ಕಡಿಮೆ ಕೊಡ್ತೀನಿ, ಅವಾಗನ ಡಿಫ್ರೆನ್ಸಸ್ ಆಗ್ತಾವೆ. ದೇಶ ಉದ್ಧಾರ ಆಗಬೇಕಂದ್ರೆ ಫ್ರೀದ ಕಲ್ಚರ್ನ ಸ್ಟಾಪ್ ಮಾಡಬೇಕು. ದುಡೀರಲ್ಲ. ಈಗ ನೀವು ಫ್ರೀ ಕೊಟ್ಟು ಕುಡಿಯೋಕೆ ಕಲಿಸ್ತೀರಂದ್ರೆ ಅದು ಯಾಕೆ ಫ್ರೀದ ಅವಶ್ಯಕತೆ ಏನೈತಿ? ನೀವು ಫ್ರೀ ಕೊಡೋದೈತೆ ಅಂದರೆ ವಿದ್ಯಾಭ್ಯಾಸಕ್ಕೆ ಕೊಡಿರಿ, ಎಜುಕೇಷನ್ಗೆ ಕೊಡಿರಿ, ವರ್ಲ್ಡ್ ಕ್ಲಾಸ್ ಎಜುಕೇಷನ್ ಕೊಡಿರಿ, ವರ್ಲ್ಡ್ ಕ್ಲಾಸ್ ಹೆಲ್ತ್ ಸಿಸ್ಟಮ್ ಕೊಡಿರಿ, ಎಜುಕೇಷನ್ ಹೆಲ್ತ್ಗೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿರಿ.